ಮಂಗಲಂ ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾದ್ಯೋ ಜೈನ ಧರ್ಮೋಸ್ತ ಮಂಗಲಂ ಜೈನ ಧರ್ಮೋಸ್ತ ಮಂಗಲಂ ಜೈನ ಧರ್ಮೋಸ್ತ ಮಂಗಲಂ. ಬಂಧುಗಳೇ, ಜೈನ ಸಾಹಿತ್ಯ ಸ್ಪರ್ಧೆ 12ನೇ ಸಂಚಿಕೆಯಲ್ಲಿ ಭಕ್ತಾಮರ ಸ್ತೋತ್ರದ 31ರಿಂದ 35ನೇವರೆಗಿನ ಸ್ತೋತ್ರದ ಸ್ಪರ್ಧೆಯು ನಿನ್ನೆ ನಡೆದಿದೆ. ಅದರಲ್ಲಿ ಕೆಲವು ಬಾಕಿಯಾದವರಿಗಾಗಿ ಇಂದು ಈ ಸ್ಪರ್ಧೆಯನ್ನು ನಾವು ಏರ್ಪಡಿಸುತ್ತಿದ್ದೇವೆ. ನಮ್ಮ ಇಂದಿನ ಈ ಸ್ಪರ್ಧೆಯಲ್ಲಿ ತೀರ್ಪುಗಾರರಾಗಿ ಖ್ಯಾತ ಗಾಯಕಿಯಾದಂತಹ ಮೂಡುಬಿದಿರೆಯ ಪಲ್ಲವಿ ರಂಜಿತ್ ಇವರು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಉಳಿದ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ನಾನು ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ. ದಯವಿಟ್ಟು ಯಾರು ಎಲ್ಲ ಬಾಕಿ ಇದ್ದೀರಾ ಅವರೆಲ್ಲರೂ ಜಾಯಿನ್ ಆಗ್ಲಿಕ್ಕೆ ಹೇಳಿ, ನಿಮ್ಗೆ ಪರಿಚಯ ಇದ್ರೆ. ಇಂದಿನ ಈ ಸ್ಪರ್ಧೆಯನ್ನು ನಾವು ಪ್ರಾರಂಭಿಸುತ್ತಿದ್ದು, ಹ್ಯಾಂಡ್ ರೈಸ್ ಮಾಡಿ ಅಂತ ಆಗುವವರು ಗೊತ್ತಾಗುವವರು ಹ್ಯಾಂಡ್ ರೈಸ್ ಮಾಡಿ ಕರಿತೇನೆ ಒಬ್ಬೊಬ್ಬರನ್ನೇ. ಪಲ್ಲವಿ ಮೇಡಮ್.
ಸರ್.
ಹಾ, ಶುರು ಮಾಡೋದಲ್ವಾ?
ಹಾ, ಮಾಡುವ ಸರ್, ಮಾಡುವ.
ಓಕೆ, ಇದೀಗ ನಾನು ಒಬ್ಬೊಬ್ಬರನ್ನೇ ಕರಿತಾ ಇದ್ದೇನೆ. ನಿಮ್ಮದು ಸೀರಿಯಲ್ ನಂಬರ್ ಹೇಳಿ, ಅಂದ್ರೆ ಹೆಸರು ನೋಂದಾವಣೆ ಮಾಡಿರುವಂತಹ ಸೀರಿಯಲ್ ನಂಬರ್ ಅದನ್ನು ಹೇಳಿ ತಾವುಗಳು ಸ್ಪರ್ಧೆಯಲ್ಲಿ ಮುಂದುವರಿಸಬಹುದು. ಒಂದು ನಿಮಿಷ. ಓಕೆ, ಮೊದಲಿಗೆ ಇಂದಿನದರಲ್ಲಿ ಅನ್ವಿತ್ ಜೈನ್ ವಿ.
ಹಾ ಸರ್.
ಎಷ್ಟನೇ ಸೀರಿಯಲ್ ನಂಬರ್ ಅಣ್ಣ?
ಮೊದಲನೇದು.
First one. Okay, Anvith Jain Bengaluru. ಓಕೆನಾ, ಇದೀಗ ಅನ್ವಿತ್ ಜೈನ್ ವಿ ಬೆಂಗಳೂರು ಇವರು ನಮ್ಮ ಮುಂದೆ.
ಶುರು ಮಾಡೋದಾ?
ಓಕೆ ಅಣ್ಣ, ಶುರು ಮಾಡಿ.
ಛತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತಂ ಶಶಾಂಕಕಾಂತಮುಚ್ಚಸಟಂ ಸ್ಥಗಿತ ಭಾನುಕರ ಪ್ರತಾಪಂ ಮುಕ್ತಾಫಲ ಪ್ರಕರ ಜಾಲ ವಿರುದ್ಧ ಶೋಭಂ ಪ್ರಖ್ಯಾಪಯತ್ರಿ ಜಗತಾಂ ಪರಮೇಶ್ವರತ್ವಂ ಗಂಭೀರತಾರರವಪೂರಿತ ದಿಗ್ವಿಭಾಗಸ್ತ್ರೈಲೋಕ್ಯಲೋತ್ರ ಶುಗ ಸಂಭಮ ಭೂತಿದಕ್ಷ ಸದ್ಧರ್ಮರಾಜ ಜಯಘೋಷಣ ಘೋಷಕಸ್ಸಂ ಕೇದೊಂದೋದಿದನುತ ತೇಜಸಾ ಪ್ರವಾದಿ ಮಂದಾರ ಸುಂದರ ಮೇಧಸ್ ಪಾರಿಜಾತ ಸಂತಾನಕಾದಿಕ ಸುಮೋಕರ ಋಷ್ಟಿರುದ್ಧ ಗಂಧೋದ ಬಿಂದು ಶೋಭ ಮಂದರ ಮರುಪ್ರತಾಪ ದಿವ್ಯ ದಿವಾಪತಿಥಿ ದೇವಚ ಸಾಂದತಿರ್ವ ಶುಂಭ ಪ್ರಭಾವಲಯ ಭೂರಿ ವಿಭಾವಿ ಭೋಸ್ತೆ ಲೋಕತ್ರಯದಿತಮತಾಂಗತಮಾಕ್ಷಿಪಂತಿ ಪ್ರೋದ್ಯ ದಿವಾಕರ ನಿರಂತರ ಭೂರಿ ಸಂಖ್ಯಾ ದೀತ್ಯಾ ಜಯಾತಪಿ ನಿಶಾಮಪಿ ಸೋಮ ಸೌಮ್ಯಂ ಸರ್ಗಾಪವರ್ಗ ಗಮ ಮಾರ್ಗ ವಿಮಾರ್ಗಣೇಶ ಸದ್ಧರ್ಮ ತತ್ವ ಕಥನೆ ಕಪಟೋ ಶ್ಲೋಕ್ಯ ದಿವ್ಯ ಧ್ವನಿರ್ಭವತಿ ದೇವಿಷದಾತ ಸರ್ವ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯ. ಧನ್ಯವಾದಗಳು.
ಓಕೆ, ಅಭಿನಂದನೆಗಳು ಅನ್ವಿತ್ ಜೈನ್ ವಿ ಬೆಂಗಳೂರವರು, ಸೀರಿಯಲ್ ನಂಬರ್ 1 ಆಗಿತ್ತು.
ಸ್ಪೀಡ್ ಹೆಂಗ್ ಹೇಳ್ತೀಯಾ?
ಓಕೆ, ಮಿಥಾಲಿ ಯಾರು ಇದು? ಮಿಥಾಲಿಯಲ್ಲಿ ಯಾರು? ಯಾರು ಆನ್ ಮಾಡ್ಕೊಳ್ಳಿ.
ನಾನು ಸರ್.
ಹಾ, ವಿಡಿಯೋ ಆನ್ ಮಾಡ್ಕೊಮ್ಮ.
ಹಾ, ಏನ್ ನಂದಾಯ್ತಲ್ಲ?
ಬೇಗ, ಸ್ವಲ್ಪ ಕಡಿಮೆ ಇರುದು ಮಕ್ಕಳು, ಕರೆದಾಗ ಸ್ವಲ್ಪ ಬೇಗ ರಿಯಾಕ್ಷನ್ ಮಾಡಿ. ಓಕೆ, ಹೆಸರೇಗೆಮ್ಮ? ಹೆಸರೇಗೆ? ಹೆಸರೇಗೆ? ಅಲ್ಲಿ ಯಾರು ದೊಡ್ಡವರು ಮಾತಾಡಬೇಡಿ ದಯವಿಟ್ಟು. ಒಂದು ಮಗು ಸ್ಪರ್ಧೆಯನ್ನು ಮುಗಿಸುವವರೆಗೆ ಮಾತಾಡಬೇಡಿ ದಯವಿಟ್ಟು. ಹಾ, ಹೆಸರು ಹೇಳಮ್ಮ ನಿನ್ನದು. ಕೇಳ್ತಾ ಇಲ್ಲ, ಮೈಕ್ ಆನ್ ಮಾಡ್ಕೋ, ಮೈಕ್. ಓಕೆ, ಹೆಸರು ಹೇಳು.
ಮಿತಾಲಿ.
ಮಿಥಾಲಿ, ಎಷ್ಟು ಸೀರಿಯಲ್ ನಂಬರ್? ಎಷ್ಟನೇ ಸೀರಿಯಲ್ ನಂಬರ್?
22.
22. ತೀರ್ಪುಗಾರರ ಗಮನಕ್ಕೆ 22ನೇ ಸ್ಪರ್ಧಿ ಮಿತಾಲಿ ಅವಿನಾಶ್ ಕದ್ದು ಅವರು ಇದೀಗ ನಮ್ಮ ಮುಂದೆ. ಓಕೆ,
ಸ್ಟಾರ್ಟ್ ಮಾಡ್ಲಾ?
ಓಕೆ ಅಮ್ಮ, ಸ್ಟಾರ್ಟ್ ಮಾಡು.
ಛತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತ ಮುಚ್ಚೇಸಿತಂ ಸ್ಥಗಿತ ಭಾನುಕರ ಪ್ರಪಾತಂ ಮುಕ್ತಾಫಲ ಪ್ರಕರ ಜಾಲ ವಿವೃತ ಶೋಭಂ ಪ್ರಖ್ಯಾಪಯ ಶ್ರೀ ಜಗತ ಪರಮೇಶ್ವರತ್ವಂ ಗಂಭೀರ ತಾರವರ ಪೂರಿತ ದಿಗ್ವಿಭಾವ ತ್ರೈಲೋಕ್ಯ ಲೋಕ ಶುಭ ಸಂಗಮ ಭೂತಿ ರಕ್ಷಾ ಸద్ధರ್ಮ ರಾಜ ಜಯ ಘೋಷಣ ಘೋಷ ಕಸ್ಸನ್ ಖೇದುಂದು ಧ್ವನತಿ ತೇ ಯಶಸ ಪ್ರಭಾವಿ ಮಂದಾರ ಸುಂದರ ನಮೇನ ಸುಪಾರಿಜಾತ ಸಂತಾನುಗಾನುಕುಸುಮೋಕಲ ವೃಷ್ಟಿರುದ್ಧ ಗಂಧೋದ ಬಿಂದು ಶುಭ ಮಂದುಮರ ಪ್ರತಾಪಂ ಮುಕ್ತಾ ದಿವ್ಯಾದಿಯ ಪತತಿ ತೇ ಯಶಸಾಂತತಿರ್ವ ಶುಂಭ ಪ್ರಭಾವಲಯ ಘೋರಿ ವಿಭಾವಿ ಗೋಸ್ತೆ ಲೋಕತ್ರಯ ದುತಿಮತಾಂ ದುತಿಮಾಕ್ಷಿಪಂತಿ ಪ್ರೋದ್ಯೋತಿವಾಕರ ನಿರಂತರ ಭೂರಿ ಸಂಖ್ಯಾ ದಿವ್ಯಾದಿಯ ದಿವ್ಯಾಜಯ ರತಿಮಿಸಾಮಪಿ ಸೋಮ ಸೌಮ್ಯ ಸ್ವರ್ಗಾಪವರ್ಗ ಗಮ ಮಾರ್ಗ ವಿಮಾರ್ಗ ನೇಷ್ಠ ಸದ್ಧರ್ಮ ತತ್ವ ಪಠನೈ ಕಥನೈಸ್ತಿ ಪಟೋಸ್ತ್ರಿಲೋಕ್ಯ ದಿವ್ಯಾದಿವ ಪತ ಭವತಿ ತೇ ಯಶಸಾಂತತಿರ್ವಾ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ. ಜೈ ಜಿನೇಂದ್ರ.
ಓಕೆ, ಅಭಿನಂದನೆಗಳು ಮಿತಾಲಿ ಅವಿನಾಶ್ ಕದ್ದು ಅವರು. ಇವರಿದ್ದಾರಾ ಪ್ರದ್ಯೋತ್ ಅಲ್ಲಿ?
ಪ್ರದ್ಯೋತ್ ಅವಿನಾಶ್ ಕದ್ದು ತೀರ್ಪುಗಾರರ ಗಮನಕ್ಕೆ. ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ತೀರ್ಪುಗಾರರಾಗಿರುವಂತಹ ಸೌಮ್ಯ ಜಿರಿ ಅವರು ಕಾರ್ಕಳ, ಇವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇದೀಗ 23ನೇ ಸ್ಪರ್ಧಿ, ಸೀರಿಯಲ್ ನಂಬರ್ 23, ಪ್ರದ್ಯೋತ್ ಅವಿನಾಶ್ ಕದ್ದು, ಬೆಳಗಾವಿ. ಓಕೆ ಅಣ್ಣ, ಶುರು ಮಾಡು.
ಸ್ಟಾರ್ಟ್ ಮಾಡಲ್ಲ.
ಮಾಡು ಮಾಡು.
ನನ್ನ ಹೆಸರು ಪ್ರದ್ಯೋತ್ ಅವಿನಾಶ್ ಕದ್ದು. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಛತ್ರತ್ರಯಂ ತವ ವಿದಾತಿ ಶಶಾಂಕ ಕಾಂತ ಉಚ್ಚೈಸ್ಥಿತಂ ಸ್ಥಗಿತ ಭಾನುಕರ ಪ್ರತಾಪಂ ಮುಕ್ತಾಫಲ ಪ್ರಕರ ಜಾಲ ವಿವೃತ್ತ ಶೋಭಂ ಪ್ರಖ್ಯಾಪಯ ತ್ರಿಜಗದ ಪರಮೇಶ್ವರತ್ವಂ ಗಂಭೀರತಾರವಪೂರಿತ ದಿಗ್ವಿಭಾವ ತ್ರೈಲೋಕ್ಯಲೋಕ ಸಭಸಂಗಮಭೂತಿ ದಕ್ಷ ಸద్ధರ್ಮರಾಜ ಜಯಭೂಷಣ ಭೋಷಕಸ್ಸನ್ ಕೇದುಂದುವಿರ್ ಅನತಿತೆ ಸಪ್ರವಾದಿ ಮಂದಾರ ಸುಂದರ ನಮೇರು ಸುಪಾರಿಜಾತ ಸಂತಾವಕಾಶ ಕಾದಿ ಕುಸುಮ ಕನವೃಷ್ಟಿರುದ್ಧ ಗಂಧೋದ ಬಿಂದು ಶುಭಮಂದ ಮರುಪ್ರಭಾಪಂ ವ್ಯಾಧನಿ ಪ್ರತಿತೆ ನಿರ್ವಾ ಸುಂಬತ್ ಪ್ರವಾಯ ಲಯ ಭೋರಿತ ಭೋರಿ ಭೋಸ್ತೆ ಲೋಕತ್ರಯೇ ದಿತಿಮಾಕ್ಷಿಪಂತಿ ಕ್ರೋಧೋದಯ ದಿವಾಕರ ಸಂಖ್ಯಾ ದಿವ್ಯಾ ಜಯ ಸೌಮ್ಯ ಸೌಮ್ಯ ಸ್ವರ್ಗಾಪವರ್ಗಕಂ ಗಮಾರ್ಗವಿನಾ ಗಣೇಶ ಸद्धರ್ಮ ತತ್ವನೈ ಯಾತ್ಮನಿ ರಣೀರ್ತಿತೆ ಸರ್ವ ವಾಸವ
ಓಕೆ, ಅಭಿನಂದನೆಗಳು ಪ್ರದ್ಯೋತ್ ಅವಿನಾಶ್ ಕದ್ದು. 23 ಸೀರಿಯಲ್ ನಂಬರ್ ಹಾಡಿದ್ದು ಪ್ರದ್ಯೋತ್ ಅವಿನಾಶ್ ಕದ್ದು ಬೆಳಗಾವಿ ಅವರಿಗೆ. ಓಕೆ, ಪ್ರಿಯಾ ಜೈನ್.
ನಂಬರ್ ಸಾತ್ವಿಕ.
ಹಾ, ಕರಿತೇನಮ್ಮ, ಕರಿತೇನೆ. ಇದರಲ್ಲಿ ಕ್ರಮ ಪ್ರಕಾರ ಕರಿತೇನೆ. ಅದೀಗ ಪ್ರಿಯಾ. ಆಯ್ತಮ್ಮ, ಆಯ್ತಾಯ್ತು, ಕರಿತೇನೆ ಕರಿತೇನೆ, ನಿಲ್ಲು, ವೇಟ್ ಮಾಡಿ. ನಾನು ಝೂಮ್ ಅಲ್ಲಿ ಕ್ರಮ ಪ್ರಕಾರ ಕರೀತಾ ಇದ್ದೇನೆ. ಇದು ಯಾರೀಗ ಕಾಣ್ತಾ ಇರುವವರು?
ಪ್ರಿಯಾ ಪ್ರಣಮ್ಯ ಅಂತ.
ಪ್ರಣಮ್ಯ.
ಪ್ರಣಮ್ಯ ಹೋತ್ಪೇಟೆ.
ಎಷ್ಟು ಸೀರಿಯಲ್ ನಂಬರ್ ಎಷ್ಟು?
9 ಸರ್.
ಎಷ್ಟಮ್ಮ ಸೀರಿಯಲ್ ನಂಬರ್?
9.
9 9, ಓಕೆ. 9, ಸೀರಿಯಲ್ ನಂಬರ್ 9, ಪ್ರಣಮ್ಯ ಬಾಹುಬಲಿ ಹೋತಪೇಟೆ ಹುಬ್ಬಳ್ಳಿ ಅವರು ಇದೀಗ ನಮ್ಮ ಎದುರಿದ್ದಾರೆ. ಪ್ರಾರಂಭ ಮಾಡಿ ಅಮ್ಮ. ಪ್ರಣಮ್ಯ ಬಾಹುಬಲಿ ಹೋತಪೇಟೆ, ತೀರ್ಪುಗಾರರ ಗಮನಕ್ಕೆ ಸೀರಿಯಲ್ ನಂಬರ್ 9.
ಜಿನೇಂದ್ರ. ಛತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತ ಮುಚ್ಚೇಷ್ಟತಂ ಸುರಗಿರೇರಿವ ಶಾಂತಕುಂಭಂ ಮುಕ್ತಾ ಫಲಪ್ರಕರ ಜಾರ ವಿವಿದ್ರ ಶೋಭಂ ಪ್ರಖ್ಯಾ ಪ್ರಯತ್ನಿ ಜಗತ ಪರಮೇಶ್ವರತ್ವ ಗಂಭೀರ ತಾರದವ ವಿಭೂತಿರ ಭೂಜಿನೇಂದ್ರ ಧರ್ಮೋಪದೇಶನ ವಿಧು ಮತತಾಪರಸ್ಯ ಯಾದ್ರಕ್ರಭಾದಿನ ಪ್ರದಾಂಧಕಾರ ಪ್ರಾದ್ರಕೃತೋ ಗ್ರಗಣಶ ಮಂದಾರ ಸುಂದರ ನೀರ ಸುಪಾರಿಜಾತ ಸಂತಾನಕಾದ ಕುಸುಮೋತ್ಕೃಷ್ಟಿರುದ್ಧ ಗಂಧೋದ ಬಿಂದ ಶುಭಮಂದರ ಮರುತ್ಪಯಾತ ದಿವ್ಯ ದಿವ್ಯ ಪತದಿತೆ ವಚಸಾಂ ತುತೀರ್ವ ಶುಂಭತ್ ಪ್ರಭಾವಲಯ ಭೂರಿ ವಿಭಾಯ ಬೋಸ್ತಿ ಲೋಕತ್ರಯ ದುತಿಮತ ರುತಿಮಾಕ್ಷಿಪಂತಿ ಕ್ರೋಧ ದಿವಾಕರ ನಿರಂತರ ಭೂರಿ ಸಂಖ್ಯೆ ದಿತ್ಯಾ ಜಯತ್ಯಪಿ ನಿಶಾಮಪಿ ಸೋಮ ಸೌಮ್ಯ ಸ್ವರ್ಗಾಪವರ್ಗ ಗಮಮಾರ್ಗ ವಿಮಾರ್ಗ ನಿಷ್ಠ ಸತ್ತರ್ಮ ತತ್ವ ತತನೈಕ ಪುಟುಸ್ಥಿಲೋಕೆ ದಿವ್ಯ ದೃರ್ಭವತಿತೆ ವಿಷದಾರ್ಥ ಸರ್ವ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ ಉನ್ನಿದ್ರ. ಎಲ್ಲರಿಗೂ ಜೈ ಜಿನೇಂದ್ರ.
ಓಕೆ, ಮತ್ತೆ ಯಾರು ಇಣುಕುದು ಅವರಿಗೆ ಸಹ ಒಂದು ಬರುವ ಸಲ ಆಡ್ಲಿಕ್ಕೆ ಹೇಳಿ ಆಯ್ತಾ? ಅಲ್ಲಿ ಒಬ್ರು ಇಣುಕುತ್ತಾ ಇದ್ದಾರಲ್ಲ ಹಿಂದ್ಗಡೆಯಿಂದ.
ಸ್ವರ ಹೇಳ್ತೇವೆ.
ಆಯ್ತಾ? Okay okay okay.
Thank you sir.
Okay ಅಮ್ಮ, ಓಕೆ. ಕೃತಿ, ಕೃತಿ ಎಂತ ಹಾಡುವವರ? ಹೆಸರು ಹೇಳಿ.
ಹಾ ಸರ್. ಕೃತಿ ಎಂ ಜೈನ್.
Harapanahalli sir.
Serial number?
40 sir.
40. Okay, ತೀರ್ಪುಗಾರರ ಗಮನಕ್ಕೆ ಕೃತಿ ಎಂ ಜೈನ್ ಹರಪನಹಳ್ಳಿ ಅವರು, ಸೀರಿಯಲ್ ನಂಬರ್ 40, 40. ಹಾ, ಕೃತಿ ಎಂ ಜೈನ್ ಹರಪನಹಳ್ಳಿ ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ಜೈ ಜಿನೇಂದ್ರ.
ಶ್ರೀ ಮಾನತುಂಗಾಚಾರ್ಯ ರಚನೆಯ ಭಕ್ತಾಮರ ಸ್ತೋತ್ರವನ್ನು ಪಠಿಸುತ್ತೇನೆ. ಛತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತ ಮುಚ್ಚೈಸ್ಥಿತಂ ಸ್ಥಗಿತ ಭಾನುಕರ ಪ್ರತಾಪಂ ಮುಕ್ತಾಫಲ ಪ್ರಕರ ಜಾಲ ವಿರುದ್ಧ ಶೋಭಂ ಪ್ರಖ್ಯಾಪಯತ್ ತ್ರಿಜಗತ ಪರಮೇಶ್ವರತ್ವಂ ಗಂಭೀರತಾರರವ ಪೂರಿತ ದಿಗ್ವಿಭಾಗ ಸ್ತ್ರೈಲೋಕ್ಯಲೋಕ ಶುಭ ಸಂಗಮ ಭೂತಿ ದಕ್ಷ ಸದ್ಧರ್ಮರಾಜ ಜಯ ಘೋಷಣ ಘೋಷಕ ಪನ್ನ ಕೇದಂದು ಬೀರ್ವ ಮತ್ತಿತೆ ಯಶಸ ಪ್ರವಾದಿ ಮಂದಾರ ಸುಂದರ ನಮೇರಿಸು ಪಾರಿಜಾತ ಸಂತಾನಕಾದಿ ಕುಸುಮೋತ್ಕರ ವೃಷ್ಟಿ ವೃದ್ಧ ಗಂಧೋದ ಬಿಂದು ಶುಭ ಮಂದರ ಮರುತ್ತ ಪಾತ ದಿವ್ಯಾ ದಿವ ಪತತಿ ತೇ ವಚಸಾಂಕತಿರ್ವಾ ಶುಂಭ ಪ್ರಭಾವಲಯ ಭೂರಿ ವಿಭಾವಿಭೋಸ್ತೆ ಲೋಕತ್ರಯೇ ದ್ಯುತಿಮತಾಂ ದ್ಯುತಿಮಾಕ್ಷಿಪಂತಿ ಪ್ರೋದ್ಯದ್ದಿವಾಕ ನಿರಂತರ ಭೂರಿ ಸಂಖ್ಯಾ ದೀಪ್ತ್ಯಾ ಜಯತ್ಯಪಿ ನಿಶಾಮಪಿ ಸೋಮ ಸೌಮ್ಯ ಸ್ವರ್ಗಾಪವರ್ಗಮಾರ್ಗಮವಿಮಾರ್ಗನೇಶ್ವ ಸದ್ಧರ್ಮ ತತ್ವಕಥನ ಪಟು ತ್ರಿಲೋಕ್ಯ ದಿವ್ಯಾಧ್ವನಿರ್ಭವತಿ ತೇ ವಿಶದಾತ ಸರ್ವಾ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯಃ. ಜೈ ಜಿನೇಂದ್ರ. ಧನ್ಯವಾದಗಳು ಸರ್.
ಓಕೆ, ಅಭಿನಂದನೆಗಳು ಕೃತಿ ಎಂ ಜೈನ್ ಹರಪನಹಳ್ಳಿಯವರು. ಇದೀಗ ಶರ್ಮಿಳಾ ಅನ್ನುವ ಹೆಸರು, ಶರ್ಮಿಳಾ ಅನ್ನುವ ಹೆಸರಲ್ಲಿರುವವರು ಯಾರು?
ಧನ್ಯವಾದಗಳು.
ಜೈನ್.
ವಿಡಿಯೋ ಆನ್ ಮಾಡ್ಕೊಳ್ಳಿ.
ಹಾ.
ಏನ್ ಹೆಸರು?
ಜೈನ್.
ಏನು?
ಸಾತ್ವಿಕಾ ಜೈನ್.
ಸಾತ್ವಿಕಾ ಜೈನ್ ಹೊಸಬೆಟ್ಟು ಗುತ್ತಾ? ಹಲೋ.
ಹಲೋ.
ಸಾತ್ವಿಕಾ ಜೈನ್ ಹೊಸಬೆಟ್ಟು ಗುತ್ತು ಮೂಡುಬಿದ್ರೆ ಅವರಾ?
ಹಲೋ.
ಹೌದು.
ಹೌದು.
ಹಾ, ಓಕೆ. ಸಾತ್ವಿಕ ಜೈನ್ ಹೊಸಬೆಟ್ಟು ಗುತ್ತು, ಸೀರಿಯಲ್ ನಂಬರ್ 19. ತೀರ್ಪುಗಾರರ ಗಮನಕ್ಕೆ, ಸೀರಿಯಲ್ ನಂಬರ್ 19 ಸಾತ್ವಿಕ ಜೈನ್ ಹೊಸಬೆಟ್ಟು ಗುತ್ತು ಮೂಡುಬಿದ್ರೆ. ಸ್ಟಾರ್ಟ್ ಮಾಡಿ ಅಮ್ಮ.
ಚತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತಂ ಉಚ್ಚೈಸಿತಂ ಸ್ಥಗಿತ ಪರತಾಪ ಮುಕ್ತಾಫಲರಜಾಲ ಶೋಭಾ ಪ್ರಖ್ಯಾಪಯಾತಿ ಜಗತಾ ಪರಮೇಶರತ್ನಂ ಗಂಭೀರತಾ ಪೂರಿತ ವಿಭಾಗ ತ್ರೈಲೋಕಲೋಕ ಶುಭ ಸಂಗಮ ಭೂತಿ ದಕ್ಷ ಸಧರ್ಮರಾಜ ಜಯ ಘೋಷ ಶೋಚಕಾಸನ್ ಕೇದುಂದು ಬಿಧ್ವನತಿ ತೇಯ ಸುತಾ ಪ್ರವಾದಿ ಮಂದಾರ ಸುಂದರ ನಮೇ ಸುಪಾರಿಜಾತ ಸಂತಾನಕಾದಿ ಕುಸುಮಾಕಲ ವೃತ್ತಿರುದ ಗಂಧೋದ ಬಿಂದು ಶುಭ ಮಂದ ಮರುತ್ಪ್ರಪಾತ ದಿವ್ಯಾ ದಿವಾ ಪತತಿ ತೇ ವಚಸಾಂ ತತೀರ್ವಾ ಶುಂಭ ಸ್ವಭಾವಲಯ ಭೂರಿ ವಿಭಾವಿ ಭೋಸೆ ಲೋಕತ್ರಯೇ ದ್ಯುತಿಮತಾಂ ದ್ಯುತಿಮಾಂ ಕ್ಷಿಪಂತಿ ಪ್ರೋಜ ದಿವಾಕರ ನಿರಂತರ ಭೂರಿ ಸಂಖ್ಯಾ ದೀಪ್ಯಾಜಯಾತ್ಯಪಿ ನಿಶಾಮಪಿ ಸೋಮ ಸೌಮ್ಯ ಸ್ವರ್ಗಾಪವರ್ಗಗಮಾರ್ಗವಿಮಾರ್ಗನಿಷ್ಟಂ ಸಧರ್ಮತತ್ವಕಥನೈಕಪಟೋ ತ್ರಿಲೋಕ್ಯ ದಿವ್ಯಾ ಸಧರ್ಮತತ್ವಕಥನೈಕಪಟೋ ತ್ರಿಲೋಕ್ಯ ದಿವ್ಯಾಧ್ವನಿರ್ಭವತಿ ತೇ ವಿಶದಾತ ಸರ್ವಾ ಭಾಷ ಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯ. ಧನ್ಯವಾದಗಳು.
ಓಕೆ, ಅಭಿನಂದನೆಗಳು ಸಾತ್ವಿಕ ಜೈನ್ ಹೊಸಬೆಟ್ಟು ಗುತ್ತು ಮೂಡುಬಿದ್ರೆ. 19 ಸೀರಿಯಲ್ ನಂಬರ್ ಆಗಿತ್ತು. ಓಕೆ, ಮುಂದಕ್ಕೆ ಶ್ರೀನಿಧಿ ಬಾಸ್ಮಿ ಜೈನ್. ಯಾರದು? ಶ್ರೀನಿಧಿ ಬಾಸ್ಮಿ ಜೈನ್, ಬೇಗ ಪ್ರತಿಕ್ರಿಯೆ ಕೊಡಿ ಕರೆದಾಗ. ಶ್ರೀನಿಧಿ ಬಾಸ್ಮಿ ಜೈನ್, ಮೈಕ್ ಆನ್ ಮಾಡ್ಕೊಳ್ಳಿ.
ಸರ್, ಅವ್ರು ಇದ್ರು, ಬಟ್ ಆದ್ರೆ ಅವ್ರೀಗ ಹೊರಗಡೆ ಹೋಗಿದ್ದಾರೆ. ಅದ್ರ ಬದಲು ಕಾವ್ಯ ಬಸ್ಮಜನ್ ಆಡ್ತಿದ್ದೀನಿ.
ಎಷ್ಟನೇ ಕ್ಲಾಸು ನೀನು?
6th.
ಓಕೆ, ಯಾರೀಗ? ಕಾವ್ಯನಾ?
ಹಾ.
ಹೊಸ ಎಂಟ್ರಿ ಅಲ್ವಾ?
ಹಾ.
ತೀರ್ಪುಗಾರರ ಗಮನಕ್ಕೆ ಹೊಸ ಎಂಟ್ರಿ ಇದೊಂದು. ಕಾವ್ಯ ಬಾಷ್ಮೆ ಜೈನ್, ಯಾವ ಊರಮ್ಮ?
ಕಲಬುರ್ಗಿ.
ಕಲಬುರ್ಗಿ, ಕಲಬುರ್ಗಿ, ಓಕೆ. ತೀರ್ಪುಗಾರರ ಗಮನಕ್ಕೆ ಕಾವ್ಯ ಭಾಷ್ಮಿ ಜೈನ್ ಕಲಬುರ್ಗಿ ಅವರು ಇದೀಗ ನಮ್ಮ ಮುಂದೆ. ಓಕೆ, ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ಜೈ ಜಿನೇಂದ್ರ. ಯತ್ರ ತ್ರಯಂ ತವ ವಿಭಾತಿ ಶಶಾಂಕಕಾಂತ ಮೂಚೈಸ್ಥಿತಂ ಸ್ಥಗಿತ ಭಾನುಕರ ಪ್ರತಾಪಂ ಮುಕ್ತಾಫಲ ಪ್ರಕರ ಜಾಲ ವಿರುದ್ಧ ಶೋಭಂ ಪ್ರಖ್ಯಾಪಯ ತ್ರಿಜಗತಂ ಪರಮೇಶ್ವರತ್ವಂ ಗಂಭೀರತಾರ ತವ ಪೂರಿತ ದ್ವಿಗ್ಧಿಭಾಗ ತ್ರೈಲೋಕ್ಯಲೋಕ ಶುಭ ಸಂಗಮ ಭೂತಿ ದಕ್ಷ ಸದ್ಧರ್ಮರಾಜ ಜಯ ಘೋಷಣ ಘೋಷಕ ಸನ್ ಕೇದೊಂದು ವಿದ್ವನತಿ ತೇ ಯಶಸ ಪ್ರವಾದಿ ಮಂದಾರ ಸುಂದರ ನಮೇರು ಸುಪಾರಿಜಾತ ಸಂತಾನಕಾದಿ ಕುಸುಮೋತ್ತರ ರುಷ್ಟಿರುದ್ಧ ಗಂಧೌದ ಬಿಂದು ಶುಭ ಮಂದ ಮರು ಪ್ರಪಾತ ದಿವ್ಯಾ ದಿವ ಪತತಿ ತೇ ವಚಸಾಂ ತತೀರ್ವ ಶುಂಭ ಪ್ರಭಾವಲಯ ಭೂರಿ ವಿಭಾವಿಭೂಸ್ತೆ ಲೋಕತ್ರಯೇ ದ್ಯುತಿಮತಾಂ ದ್ಯುತಿಮಾಕ್ಷಿಪಂತಿ ಪ್ರೋದ್ಯ ದಿವಾಕರ ನಿರಂತರ ಭೂರಿ ಸಂಖ್ಯಾ ಪ್ರೀತ್ಯಾ ಜಯಪ್ಯ ವಿಮಿಷಾಮಪಿ ಸೋಮ ಸೌಮ್ಯ ಸ್ವರ್ಗಾಪವರ್ಗ ಗಮ ಮಾರ್ಗ ವಿಮಾರ್ಗಣೇಶ ಸದ್ಧರ್ಮ ತತ್ವ ಕಥನೈಕ ಪಟು ಸ್ತ್ರೀಲೋಕ್ಯ ದಿವ್ಯಾಧ್ವನಿರ್ಭವತಿ ತೇ ವಿಶದಾತ ಸರ್ವ ಭಾಷಾ ಸ್ವಭಾವ ಪರಿಣಾಮ ಗುಣ ಪ್ರಯೋಜ ಉನ್ನೀತ ಹೇಮ ತವ ಪಂಕಜ ಪುಂಜ ಕಾಂತಿ ಪರ್ಯೋಲಸನ್ನಕಮಯೂಕ ಶಿಖಾಭಿರಾಮೋ ಪಾದೌ ಪ್ರದಾನಿ ತವ ಯತ್ರ ಜಿನೇಂದ್ರ ದತ್ತ ಪದ್ಮಾನಿ ತತ್ರ ವಿಬುಧಾ ಪರಿಕಲ್ಪಯಂತಿ. ಧನ್ಯವಾದಗಳು.
ಓಕೆ, ಅಭಿನಂದನೆಗಳು ಕಾವ್ಯ ಭಾಷ್ಮಿ ಕಲಬುರ್ಗಿ ಅವರಿಗೆ. ಇದೀಗ ಸೀರಿಯಲ್ ನಂಬರ್ 58 ಅರಿಹಾ ಎ ಜೈನ್ ಸಂಸ್ಥೆಯವರು. ಸೀರಿಯಲ್ ನಂಬರ್ 58 ಅರಿಹಾ ಎ ಜೈನ್ ಸಂಸ್ಥೆಯವರು. ವಿಡಿಯೋ ಆನ್ ಮಾಡ್ಕೊಳ್ಳಿ. ಓಕೆ, ಸ್ಟಾರ್ಟ್ ಮಾಡಿ ಅಮ್ಮ.
ಸ್ಟಾರ್ಟ್ ಮಾಡೋದಾ?
ಹಲೋ,
ಸ್ಟಾರ್ಟ್ ಮಾಡಿ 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 ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಅರಿಹಾ ಏಜೆಂಟ್ ಸಂಸ್ಥೆ. ನಾನು ಇಂದು ಭಕ್ತಾಮರ ಸ್ತೋತ್ರವನ್ನು ಹೇಳುತ್ತಿದ್ದೇನೆ. ಛತ್ರಾತ್ರಯಂ ತವ ವಿಭಾತಿ ಶಶಾಂಕಕಾಂತ ಮುಚ್ಚೈಸ್ಥಿತಂ ಸ್ಥಗಿತ ಭಾನುಕರ ಪ್ರಭಾತಂ ಮುಕ್ತಾಫಲ ಪ್ರಕರಜಾಲ ವಿವೃದ್ಧ ಶೋಭಂ ಪ್ರಖ್ಯಾತ ಯತ್ರ ಜಗತಃ ಪರಮೇಶ್ವರತ್ವಂ ಗಂಭೀರತಾರರವಪೂರಿತ ದಿಗ್ವಿಭಾಗ ತ್ರೈಲೋಕ್ಯಲೋಕ ಶುಭ ಸಂಗಮ ಭೂತಿ ದಕ್ಷ ಸद्धರ್ಮರಾಜ ಜಯ ಘೋಷಣ ಘೋಷಕಾಸನ್ ಸद्धರ್ಮರಾಜ ಜಯ ಘೋಷಣ ಘೋಷಕಾಸನ್ ಕೇದೊಂದು ಬಿರ್ದ್ವದನಿತೆ ಯಶಸ ಪ್ರವಾದಿ ಮಂದಾರ ಸುಂದರ ನಮೇರು ಸುಪಾರಿಜಾತ ಸಂತಾನಕಾದಿ ಕುಸುಮೋತ್ಕರ ವೃಷ್ಟಿರತ ಗಂಧೋದ ಬಿಂದು ಶುಭ ಮಂದ ಮರುತೃಪಾತ ದಿವ್ಯ ದಿವ ಪತತಿ ತೇ ಸದಾ ದಿವ್ಯ ದಿವ ಪತತಿ ತೇ ವಚ ಸಂತತಿರ್ವಾ ಶೋಭತ್ರ ಭಾವಲಯ ಭೂರಿ ವಿಭಾವಿ ಭೂಸ್ತೆ ಲೋಕತ್ರಯೇ ದ್ಯುತಿಮತಂ ದ್ಯುತಿಮಾಕ್ಷಿಪಂತೆ ಯದ್ದಿವಾಕರ ನಿರಂತರ ಭೂರಿ ಸಂಖ್ಯಾ ದೀಪ್ಯ ಜಯತ್ಯಪಿ ನಿಶಾಮಪಿ ಸೋಮ ಸೌಮ್ಯಂ ಸ್ವರ್ಗಾಪವರ್ಗ ಗಮ ಮಾರ್ಗ ವಿಮಾರ್ಗಣೇಷ್ಟೈ ಸద్ధರ್ಮತತ್ವಕಥನೈಕಪಟೋಸ್ತ್ರಿಲೋಕ್ಯ ದಿವ್ಯಧ್ವನಿರ್ಭವತಿ ತೇ ವಿಶದಾರ್ಥ ಸರ್ವಾ ಭಾಷಸ್ವಭಾವ ಪರಿಣಾಮ ಗುಣ ಪ್ರಯೋಜ್ಯಃ. ಧನ್ಯವಾದ.
ಓಕೆ, ಅಭಿನಂದನೆಗಳು ಹರಿಹ ಎ ಜೈನ್ ಸಂಸ್ಥೆಯವರಿಗೆ. ಇನ್ನು ಯಾರು ಬಾಕಿ ಇಲ್ಲ ಅಂತ ಕಾಣುತ್ತೆ. ಓಕೆ, ಒಂದು ನಿಮಿಷ. ಓಕೆ ಬಸಪ್ಪ ಸರ್, ತಮ್ಮ ಸಲಹೆ ಸೂಚನೆಗೆ ಸ್ವಾಗತ, ಧನ್ಯವಾದಗಳು ತಮಗೆ. ಹಾಗೆ ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ತೀರ್ಪುಗಾರರಾಗಿ ಆಗಮಿಸಿದಂತಹ ಶ್ರೀಮತಿ ಪಲ್ಲವಿ ರಂಜಿತ್ ಮೂಡುಬಿದಿರೆ ಅವರು ಹಾಗೂ ಸೌಮ್ಯ ಗಿರಿ ಅವರು ಕಾರ್ಕಳ ಅವರು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಸ್ವಾರ್ಥ ಮನೋಭಾವದಿಂದ ನಮ್ಮ ಕಾರ್ಯಕ್ರಮಕ್ಕೆ ಜೊತೆಯಾಗಿದ್ದಾರೆ, ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮಕ್ಕಳಲ್ಲಿ ಒಂದು ಧಾರ್ಮಿಕ ಸಂಸ್ಕಾರವನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಜೊತೆಯಾಗಿದ್ದಾರೆ ಎಂಬುದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಅದಕ್ಕಾಗಿ ಅವರಿಗೆ ನಾವು ಆಭಾರಿಯಾಗಿದ್ದೇವೆ. ಇಂದಿನ ಈ ಸ್ಪರ್ಧೆಯನ್ನು ನಾವು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಏನಾದರೂ ಹೇಳಲಿಕ್ಕಿದೆ madam Pallavi madam, Soumya madam?
ಏನಿಲ್ಲ ಸರ್.
ಓಕೆ, ತಮ್ಮ ಸಹಕಾರಗಳಿಗೆ ಮಗದೊಮ್ಮೆ ನಾವು ಆಭಾರಿಯನ್ನು ಸಲ್ಲಿಸುತ್ತಾ ಇಂದಿನ ಈ ಸ್ಪರ್ಧೆಯನ್ನು ಮುಗಿಸುತ್ತಿದ್ದೇವೆ. ಎಲ್ಲರಿಗೂ ಜೈ ಜಿನೇಂದ್ರ. ಫಲಿತಾಂಶ ಆದಷ್ಟು ಶೀಘ್ರದಲ್ಲಿ ಮಾಡ್ಬೇಕಂತಿದ್ದೇವೆ. ನೋಡು, ಅದು ಭಜನೆ ಎಲ್ಲ ಉಂಟು, ಹಾಗಾಗಿ ಯಾವಾಗಂತ ನೋಡಿ.